ನಮ್ಮ ರಾಜೇಶ ಯುವರಾಜ್ ಜೈನ್ ಜೊತೆಲೇ ಇದೀವಿ 15-16 ವರ್ಷದಿಂದ. ಆಮೇಲೆ ಪದ್ಮಾಂಬ ದೇವಿ ಆಶೀರ್ವಾದ, ಹುಂಚದ ನಿಮ್ಮೆಲ್ಲ ಸಮಾಜದ ಬಂಧುಗಳ ಆಶೀರ್ವಾದ, 14 ವರ್ಷದಿಂದ ಒಬ್ಬ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷನು ಆಗಕ್ಕಾಗದೇ ಇರೋಂಥ ಒಬ್ಬ ವ್ಯಕ್ತಿನ ನೀವೆಲ್ಲರೂ ಗುರುತಿಸಿ ಆಶೀರ್ವಾದ ಮಾಡಿದಿರಿ. ಆ ಆಶೀರ್ವಾದದ ಫಲದಿಂದ ಹೊಸನಗರ ತಾಲೂಕು ಪಂಚಾಯಿತಿಯ ಅಧ್ಯಕ್ಷ ಆಗಿದ್ದೀನಿ ಅಂತ ಹೇಳಿದ್ರೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತೆ ಪದ್ಮಾಂಬ ದೇವಿಯ ಆಶೀರ್ವಾದ ಅಂತ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅತ್ಯಂತ ಖುಷಿ ಮತ್ತೆ ಸಂತೋಷ ಇದೆ. ರಾಜಕೀಯ ಮಾತಾಡೋದಿಲ್ಲ ನಾನು, ಇದೊಂದು ಸಮಾಜದ ಕಾರ್ಯಕ್ರಮ. ಆದ್ರೂ ಕೂಡ ಚುನಾವಣೆಗೆಲ್ಲ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಜನರು ಮಾತಾಡ್ತಾ ಇದ್ರು, ಎಲೆಕ್ಷನ್ ಅಲ್ಲಿ ಅಷ್ಟು ದೂರದಿಂದ ಬಂದು ನಿಂತಿರೋನು ಚುನಾವಣೆ ಗೆದ್ಮೇಲೆ ಮತ್ತೆ ವಾಪಸ್ ಎಲ್ಲಿ ಬರದೇ ಹೋಗುತ್ತಾನೋ ಏನೋ ಅಂತ ಹೇಳಿ ಜನರಲ್ಲಿ ಸ್ವಲ್ಪ ಜನರಲ್ಲಿ ಅವಿಶ್ವಾಸ ಇತ್ತು. ಆದ್ರೆ ಈಗ ಬರೋಂಥ 23ನೇ ತಾರೀಕಿಗೆ 5 ವರ್ಷ ತುಂಬ್ತದೆ. ಆ 5 ವರ್ಷ ಹೆಂಗ್ ಕಳೆದದ್ದು ಅಂತಾನೆ ಗೊತ್ತಾಗ್ತಾ ಇಲ್ಲ ಎಲ್ರಿಗೂ. ಎಲ್ಲೂ ನಾನು ಬಂದಿಲ್ಲ ಈ ಕ್ಷೇತ್ರದಲ್ಲಿ ಅಂತಕ್ಕಂಥ ಯಾರು ಮಾತು ಹೇಳ್ತಾ ಇಲ್ಲ. ಪರವಾಗಿಲ್ಲ, ಚೆನ್ನಾಗಿ ಕೆಲಸ ಮಾಡಿದ್ದಾನೆ Veeresh Alavalli ಅಂತ ಎಲ್ಲ ಜನ ಹೇಳ್ತಿದ್ದಾರೆ. ಆ ವಿಚಾರಕ್ಕೆ ಅತ್ಯಂತ ಖುಷಿ ಇದೆ. ಮತ್ತು ನಿಮ್ಮೆಲ್ಲರ ಆಶೀರ್ವಾದದ ಋಣವನ್ನ ವಾಪಸ್ ತೀರ್ತಕ್ಕಂಥ ಪ್ರಯತ್ನನ ನಾನು 5 ವರ್ಷ ಮಾಡಿದ್ದೀನಿ ಅನ್ನೋ ಅಂತ ತೃಪ್ತಿ ನಂಗಿದೆ. ಯಾವುದೇ ಜಾತಿ ಜನಾಂಗ ಅನ್ನೋಕ್ಕಿಂತನೂ ಮತ ಕೊಟ್ಟಂತ ಮತದಾರರಿಗೆ ವಾಪಸ್ ನಾವು ಏನು ಋಣ ತೀರ್ಸ್ಬೇಕು ಅನ್ನೋ ಒಂದು ಕಾಳಜಿಯಿಂದ ಕೆಲಸ ಮಾಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ಮತ್ತೆ ಜೈನ ಸಮಾಜ ಅಂತ ಹೇಳಿದ್ರೆ ಹೊಸದಾಗಿ ನಾನು ತಿಳ್ಕೊಳ್ತಕ್ಕಂಥದ್ದು ಏನಿಲ್ಲ. ಆ ಒಂದು ಕುಟುಂಬದ ಒಬ್ಬ ಮನೆ ಮಗ ಯಾವ ರೀತಿ ಬೆಳೀತಾನೋ ಆ ರೀತಿನೇ ನಾನು ಬೆಳೆದು ಬಂದಿದ್ದೀನಿ. ರಾಜೇಶ್ ಅಂದ್ರೆ ನನ್ನ ಮನೆ ಒಬ್ಬ ಸದಸ್ಯ ಇದ್ದಂಗೆ, ನಾನು ಅವ್ರ ಮನೆ ಒಬ್ಬ ಸದಸ್ಯ ಇದ್ದಂಗೆ. ಎಲ್ಲ ನಿಮ್ಮ ನಮೋಕಾರ ಮಂತ್ರದಿಂದ ಹಿಡಿದು ಎಲ್ಲ ಮಂತ್ರನೂ ನಂಗೂ ಬರುತ್ತೆ. ಆ ರೀತಿ ನಿಮ್ಮ ಜೊತೆಗೆ ಹೊಂದಾಣಿಕೆಯಿಂದ ಇದ್ದೇನೆ. ಮತ್ತೆ ಅಹಿಂಸೋ ಪರಮೋ ಧರ್ಮ ಅಂತಕ್ಕಂಥದ್ದನ್ನ ಇಡೀ ಪ್ರಪಂಚಕ್ಕೆ ಸಾರಿದಂತಹ ಧರ್ಮ ಅದು, ಆ ಭಾವನೆಗಳದು. ಅಷ್ಟೊಂದು ಉನ್ನತವಾದ ಸರಿಸಮಾನದ ಮತ್ತೊಂದು ಧರ್ಮ ಕಾಣಲಿಕ್ಕೆ ನಾವು ಈ ಪ್ರಪಂಚದಲ್ಲಿ ಸಾಧ್ಯ ಇಲ್ಲ. ಆ ರೀತಿಯ ಒಂದು ಧರ್ಮದಲ್ಲಿ ಹುಟ್ಟತಕ್ಕಂಥದ್ದು ಬಹಳ ಪುಣ್ಯ, ಎಷ್ಟೋ ಜನ್ಮದ ಪುಣ್ಯ ಆ ಒಂದು ಧರ್ಮದಲ್ಲಿ ಹುಟ್ಟತಕ್ಕಂಥದ್ದು. ಅಂತ ಒಂದು ಪುಣ್ಯವಂತ ಧರ್ಮದಲ್ಲಿ ನೀವೆಲ್ಲರೂ ಹುಟ್ಟಿದ್ದೀರಿ, ಒಳ್ಳೆ ಕೆಲಸ ಮಾಡ್ತಿದ್ದೀರಿ. ಮತ್ತೆ ಈಗ ಬರೀ ನೀವು ಎಲ್ರಿಗೂ ಸಮಾನವಾಗಿ ಕಾಣ್ಬೇಕು, ಎಲ್ರನ್ನೂ ವಿಶ್ವಾಸದಾಗ ಕಾಣ್ಬೇಕಪ್ಪ. ಬರೀ ನೀವು ಮಾತ್ರ ಟೂರ್ನಮೆಂಟ್ ಮಾಡಿ ನೀವೇ ಆಡ್ಬಿಟ್ರೆ ಹೆಂಗೆ? 2 ದಿನದಲ್ಲಿ ಒಂದಿನ ಎಲ್ರಿಗೂ ಆಟ ಆಡ್ಸೋ ತರ ಮುಂದಿನ ಟೂರ್ನಮೆಂಟ್ ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಆತಿಥ್ಯ, ನಿಮ್ಮ ಸಹಕಾರದ ಜೊತೆಗೆ ಎಲ್ಲರೂ ಕೂಡ ನಮ್ಮ ಸ್ನೇಹದ ಜೊತೆಗೆ ಭಾಗವಹಿಸ್ತಕ್ಕಂಥ ಅವಕಾಶ ಮುಂದಿನ ಸಲ ಟೂರ್ನಮೆಂಟ್ ಅಲ್ಲಿ ಒಂದಿನ ಜೈನ್ ಸಮಾಜದ ಟೂರ್ನಮೆಂಟ್ ಆದ್ರೆ ಇನ್ನೊಂದು ದಿನ ಎಲ್ಲರಿಗೂ ಸೇರ್ಸ್ತಕ್ಕಂಥ ಒಂದು ಟೂರ್ನಮೆಂಟ್ ಅನ್ನು ಮಾಡ್ಬೇಕು. ಅದರಲ್ಲೂ ನಾನು ಭಾಗವಹಿಸಿರ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಮತ್ತೊಮ್ಮೆ ನಾನು ಜನಪ್ರತಿನಿಧಿಯಾಗೂ ಬರ್ತೀನಿ. ನಂಗೆ ಏನಾದ್ರು ದೇವರ ಆಶೀರ್ವಾದನೂ ಇದೆ, ನಿಮ್ಮ ಆಶೀರ್ವಾದನೂ ಇದೆ, ನಂಗೇನು ಆ ಭಯ ಏನಿಲ್ಲ. ಮತ್ತೆ ನಾನು ಜನಪ್ರತಿನಿಧಿಯಾಗಿ ಬರ್ತೀನಿ.
ಹಾಗೆ ಆ ರೀತಿಯ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡೋಣ. ಮಠದ ವಿಚಾರವನ್ನ ಹೇಳಕ್ ಬಂದ್ರೆ, ಈ ಗುರುಗಳು ಈ ಪೀಠಾಧ್ಯಕ್ಷರು ಆದ್ಮೇಲೆ ಮಹತ್ತರವಾದ ಬದಲಾವಣೆಯನ್ನ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಆ ಒಂದು ಶಾಲೆ ಮೊನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಶಾಸಕರಾದ ಜ್ಞಾನೇಂದ್ರಣ್ಣವರು ಬಂದಿದ್ರು. ಅದ್ಭುತವಾದ ಕಲ್ಪನೆ, ಈ ಭಾಗದ ಜನರಿಗೆ ಒಂದು ಇಂಗ್ಲಿಷ್ ಮಾಧ್ಯಮದ ಶಾಲೆಯನ್ನ ತರೀತಕ್ಕಂಥ, ಹಸಿವನ್ನ ನೀಗಿಸ್ತಕ್ಕಂಥದ್ದು ಬರೀ ವೃತ್ತಿ ಅಲ್ಲ, ವಿದ್ಯೆ ಅಂತಕ್ಕಂಥದ್ದನ್ನ ಸಾರ್ತಕ್ಕಂಥ ಕೆಲಸವನ್ನ ಮಾಡಕ್ ಹೊರಟಿದ್ದಾರೆ, ಮಾಡ್ತಾ ಇದ್ದಾರೆ. ಈಗಾಗಲೇ ಅದರಲ್ಲಿ ಶುರು ಆಗಿದೆ, ಮೊನ್ನೆ ಉದ್ಘಾಟನೆ ಕೂಡ ಆಯ್ತು ಶಾಲೆ. ಮತ್ತೆ ಭಕ್ತಾದಿಗಳು ದೇಶ ವಿದೇಶದಿಂದ ಬರ್ತಾರೆ. ಎಲ್ಲಿ ಕೇಳಿದ್ರು ನಂಗೆ ಅದೊಂದು ಹೆಮ್ಮೆ. ಎಲ್ಲಿ ನೀವು ಮೆಂಬರ್ ಅಂತ ಕೇಳಿದ್ರೆ ಬೆಂಗಳೂರಲ್ಲಿ ಹೇಳಿದ್ರು, ಚಿತ್ರದುರ್ಗದಲ್ಲಿ ಹೇಳಿದ್ರು, ಎಲ್ಲೇ ಹೇಳಿದ್ರು, ಹುಂಚ ಅಂತ ಹೇಳಿದ್ರೆ ಎಲ್ಲರೂ ಗುರ್ತು ಹಿಡಿತಾರೆ. ಹುಂಚದ ಮೆಂಬರ್ ಅಂತ ಹೇಳಿದ್ರೆ ಏನೋ ಒಂಥರ ಅದು ಹೆಮ್ಮೆ, ಆ ಕ್ಷೇತ್ರದ ಮಹಿಮೆನೇ ಏನೋ ಗೊತ್ತಿಲ್ಲ. ಆ ಒಂದು ಹುಂಚ ಅಂತ ಹೇಳ್ಕೊಳಕ್ಕೆ ನಂಗೆ ಹೆಮ್ಮೆ ಆಗ್ತದೆ. ನಾನು ಅಲ್ಲಿ ತಾಲೂಕ್ ಪಂಚಾಯತಿ ಸದಸ್ಯ ಅಂತ ಹೇಳಕ್ ನಂಗೆ ಹೆಮ್ಮೆ ಅನಿಸ್ತದೆ. ಮತ್ತೆ ಎಲ್ರಿಗೂ ಪರಿಚಯ ಇರುವಂತದ್ದು. ದೂರ ದೂರದಿಂದ ಬಂದಂತಹ ಜನರು ಹುಂಚದಲ್ಲಿ ಬಂದಾಗ ವ್ಯತ್ಯಾಸ ಆಗ್ತದೆ, ಅವರಿಗೆ ಉಳಿಲಿಕ್ಕೆ ತೊಂದರೆ ಆಗ್ಬಾರ್ದು, ಭಕ್ತಾದಿಗಳಿಗೆ ಬಹಳ ಒಳ್ಳೆಯ ಸೌಲಭ್ಯಗಳನ್ನ ನಾವು ಕೊಡ್ಬೇಕು ದೇವಿ ದರ್ಶನಕ್ಕೆ ಬಂದಾಗ ಅಂತ ಹೇಳಿ 120 ಬೆಡ್ಗಳ ಒಂದು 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 ವ್ಯವಸ್ಥಿತವಾದಂತಹ ರೂಮ್ಗಳನ್ನ ಕಟ್ಟಿಸಿ ಅದನ್ನು ಕೂಡ ಲೋಕಾರ್ಪಣೆಗೆ ಈಗಾಗಲೇ ತಯಾರಾಗಿದೆ, ಪೂಜೆ ಕೂಡ ಆಗಿದೆ. ಈ ರೀತಿಯ ಬದಲಾವಣೆ. ಮತ್ತೆ ದೇವಿಯ ಮಂದಿರ ಈ ಎಷ್ಟೇ ಸಾವಿರ ವರ್ಷ ಆದ್ರೂ ಗಟ್ಟಿಮುಟ್ಟಾಗಿರ್ಬೇಕು ಆ ದೇವಸ್ಥಾನ ಅನ್ನೋ ಒಂದು ದೃಷ್ಟಿಯಿಂದ ಸಿಮೆಂಟಲ್ಲಿ ಇದ್ದಂತಹ ದೇವಸ್ಥಾನವನ್ನ ಮತ್ತೆ ಹೊಸದಾಗಿ ಕಲ್ಲಿನಲ್ಲೇ ಕಟ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಹಳ ದೊಡ್ಡ ಕಾರ್ಯ ಅದು, ಸಾಧಾರಣ ಸಾಧ್ಯವಿಲ್ಲ ಅದು. ಆ ರೀತಿಯ ಬಹಳ ಮುಂದಾಲೋಚನೆಯನ್ನ, ಬಹಳ ಶಾಶ್ವತವಾದ ಯೋಜನೆಯನ್ನ ಮಾಡ್ತಕ್ಕಂಥ ಒಂದು ಇಚ್ಛಾಶಕ್ತಿ ನಮ್ಮ ಗುರುಗಳಲ್ಲಿದೆ. ಆ ಇಚ್ಛಾಶಕ್ತಿಗೆ ನಾವೆಲ್ಲರೂ ಕೂಡ ಸಹಕಾರವಾಗಿ ನಿಲ್ಬೇಕು. ಆ ದೇವಿಯ ಆಶೀರ್ವಾದದಿಂದ ಬಹಳ ಬೇಗ ಆ ಕೆಲಸನೂ ಕೂಡ ಆಗ್ತಾ ಇದೆ. ಆದಷ್ಟು ಬೇಗ ಆ ಕೆಲಸ ಆಗ್ಲಿ. ನಾವು ನೀವೆಲ್ಲರೂ ಕೂಡ ಆ ಗುರುಗಳ ಒಂದು ಇಚ್ಛಾಶಕ್ತಿಗೆ ನಾವು ಪಾಲ್ದಾರರಾಗೋಣ. ಆ ರೀತಿ ಯಾವುದೇ ಕಾರ್ಯಕ್ರಮಗಳು ಕೆಲಸಗಳು ನಡೆದ್ರು ಕೂಡ ನನ್ನನ್ನು ಕೂಡ ನಾನು ತೊಡಗಿಸ್ಕೊಳ್ತೇನೆ ಅಂತ ಗುರುಗಳಿಗೆ ಹೇಳಿದ್ದೇನೆ. ಆ ರೀತಿ ನಾನು ಕೂಡ ಮುಂದಿನ ದಿನಗಳಲ್ಲಿ ಮಠದ ಅಭಿವೃದ್ಧಿ ಕೆಲಸಕ್ಕೆ ಭಕ್ತರ ದೇಣಿಗೆ ಸಾಕಷ್ಟು ಬರ್ತದೆ. ಆದ್ರೆ ನಾವು ಅವ್ರ ಜೊತೆಗೆ ಇದ್ದೇವೆ ಅಂತಕ್ಕಂಥ ಒಂದು ಭಾವನೆಯನ್ನ ನಾವು ಕೊಡ್ಬೇಕಷ್ಟೇ ಬಿಟ್ರೆ ನಾವು ಹೋಗಿ ಏನು ಮತ್ತೇನು ನಮ್ಮ ಗುರುಗಳು ಯಾವತ್ತಾದ್ರೂ ನಮಗೆ ಹಣ ಕೊಡಿ ಮತ್ತೊಂದಾಗ್ಲಿ ಯಾವತ್ತೂ ಏನೂ ಕೇಳಿಲ್ಲ. ಅಭಿವೃದ್ಧಿ ಕೆಲಸ ಏನಾಗ್ಬೇಕಾಗಿದೆ ಅವನ್ನೆಲ್ಲ ಕೇಳಿದ್ದಾರೆ. ಸಣ್ಣ ಪುಟ್ಟ ರಸ್ತೆಗಳು ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥದ್ದು ಮತ್ತು ಶಾಲೆಗೆಲ್ಲ ಕೇಳಿದ್ದಾರೆ. ಮೊನ್ನೆ ಮಂತ್ರಿಗಳು ಬಂದಾಗ ಕೂಡ ಮನವಿಯನ್ನು ಮಾಡಿದ್ದೇವೆ. ಶಾಸಕರು ಬಹಳ ಉತ್ಸುಕರಾಗಿದ್ದಾರೆ ಈ ಕ್ಷೇತ್ರದ ಅಭಿವೃದ್ಧಿಗೆ. ಒಂದಿಷ್ಟು ರಸ್ತೆ ಮಾಡಿಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಆ ರಸ್ತೆಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿಯಲ್ಲಿ ಅಭಿವೃದ್ಧಿಯ ಈ ಹುಂಚದ ನಡೀತಾ ಹೋಗ್ತದೆ. ಆದ್ರೆ ಆ ನಡೀತಕ್ಕಂಥ ಸಂದರ್ಭದಲ್ಲಿ ನಾನು ಒಬ್ಬ ಇಲ್ಲಿ ತಾಲೂಕ್ ಪಂಚಾಯತಿ ಸದಸ್ಯನಾಗಿದ್ದಲ್ಲ ಅಂತಕ್ಕಂಥದ್ದೇ ನನಗೆ ಹೆಮ್ಮೆ. ಅಷ್ಟೊಂದು ಖುಷಿ ಆಗ್ತದೆ. ಆ ಒಂದು ಖುಷಿಗೆ ಅವಕಾಶ ಮಾಡಿಕೊಟ್ಟಂತಹ ನಿಮ್ಮೆಲ್ರಿಗೂ, ನಮ್ಮ ಸ್ನೇಹಿತರು ವಂದನ್ ಜೈನ್ ಇರ್ಬೋದು, ಎಲ್ಲರೂ ಕೂಡ ಬಹಳ ಅದ್ಭುತವಾದ ಪಂದ್ಯಾವಳಿಯನ್ನ ನಡೆಸ್ಕೊಟ್ಟಿದ್ದೀರಿ. ಇದು ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷ ನಡೀತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಜೈನ ಸಮಾಜದ ಜೊತೆಗೆ ಇತರೆ ಸಮಾಜಕ್ಕೂ ಒಂದು ದಿನದ ಅವಕಾಶವನ್ನು ಕೊಟ್ಟು ಮಾಡೋಣ. ಎಲ್ಲರೂ ಪ್ರೀತಿ ವಿಶ್ವಾಸ ಮತ್ತೆ ಎಲ್ಲರ ಜೊತೆಗೆ ಬಾಂಧವ್ಯವನ್ನು ಹೆಚ್ಚು ಬೆಳೀತದೆ. ಕ್ರೀಡೆಯಿಂದ ಅತ್ಯಂತ ಉತ್ತಮ ಆರೋಗ್ಯ ಬರುತ್ತೆ. ಸದೃಢ ದೇಹ ಇದ್ದಾಗ ಸದೃಢವಾದ ಮನಸ್ಸಿರ್ತಕ್ಕಂಥ ಇದ್ದೇ ಇರ್ತದೆ ಅಂತಕ್ಕಂಥ ಒಂದು ನುಡಿಯೊಂದಿಗೆ ನಿಮ್ಮೆಲ್ಲರ ಜೊತೆಗೆ ಈ ಒಂದು ಸಂದರ್ಭವನ್ನ ಕಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ವಂದಿಸ್ತೇನೆ. ನಾನು ಮತ್ತು ಎರಡು ಕಾರ್ಯಕ್ರಮಕ್ಕೆ ಹೊರಟಿದ್ದೇನೆ. ನಮ್ಮೆಲ್ಲ ಹಿರಿಯರಿದ್ದಾರೆ, ನಾವಂತೂ ದಿನಾ ಪ್ರಶಸ್ತಿಗಳು ಕೊಡ್ತಾನೆ ಇರ್ತೀವಿ. ಹಿರಿಯರೆಲ್ಲ ಬಂದಿದ್ದಾರೆ, ಅವರೆಲ್ಲರ ಆಶೀರ್ವಾದ, ಅವರಿಂದ ನೀವು ಈ ಪ್ರಶಸ್ತಿಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಿಂದ ನಾನು ಹೊರಡ್ತಾ ಇದ್ದೇನೆ. ಭಾಗವಹಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಎಲ್ಲ ಸ್ನೇಹಿತರಿಗೂ, ವೇದಿಕೆ ಮೇಲೆ ಇರ್ತಕ್ಕಂಥ ಗುರುಗಳು, ಅವರೆಲ್ಲ ಎಷ್ಟು ಹಿರಿಯರು ಸಾಧನೆ ಮಾಡಿದ್ದಾರೆ, ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. Thank you.